Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗಣಕೆ ಸೊಪ್ಪಿನ ಪಜ್ಜಿನ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಸ್ವಲ್ಪನೇ ಸ್ವಲ್ಪ ಸ ಸೊಪ್ಪಿದ್ರೆ ಹೇಗೆ ಮಾಡೋದು ಅಂತ, ತರಕಾರಿನ ಬಳಸಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ, ಈ ರೀತಿ ಮಾಡಿ ನೋಡಿ. ಸ್ವಲ್ಪ ಸೊಪ್ಪಿದ್ರೆ ನಾನು ಊರಿನಿಂದ ಗಣಕೆ ಸೊಪ್ಪನ್ನ ತೊಗೊಬಂದಿದ್ದೆ, ಅದನ್ನು ನೀಟಾಗಿ ಸೋಸ್ಕೊಂಡು ಇಟ್ಕೊಂಡಾಯಿತು. ಈಗ ಹಸಿಮೆಣಸಿನ್ಕಾಯಿ, ಟೊಮೊಟೊ, ಶುಂಠಿ, ಈರುಳ್ಳಿ, ಸಾಂಬಾರು ಸೊಪ್ಪು ಇಷ್ಟನ್ನು ಹಾಕಿ ನಾನು ಮಸಾಲಾನ ರುಬ್ಕೋತಾ ಇದ್ದೀನಿ. ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ನಾವು ರುಬ್ಕೊಂಡಾಯಿತು, ರುಬ್ಕೊಂಡಿದ್ದೀನಿ ನಾನು. ಮತ್ತು ಈಗಾಗಲೇ ಇದರೊಳಗಡೆ ಸೊಪ್ಪು ಮತ್ತು ಕಾಯಿ, ಒಂದು ಸ್ವಲ್ಪ ಟೊಮೊಟೊ, ಒಂದು ಸ್ವಲ್ಪ ಈರುಳ್ಳಿನ ಹಾಕಿ ನಾನು ಸ್ವಲ್ಪ ಹುರಿದಿರೋ ಅಕ್ಕಿ ಇಷ್ಟನ್ನು ಹಾಕಿ ನಾನು ರುಬ್ಕೊಂಡಿದ್ದೀನಿ. ಹಳೆ ವೀಡಿಯೋ ಕೂಡ ಐತೆ ನಂದು, ತೋರಿಸ್ ಮಾಡಿದ್ದೀನಿ ಮೊದಲೇ, ನೋಡಿ ಫ್ರೆಂಡ್ಸ್. ಮತ್ತು ಊರಿನಿಂದ ಸೀಮೆ ಬದನೆಕಾಯಿ ಅಥವಾ ಚಪ್ರದ ಬದನೆಕಾಯಿ ಅಂತಾರಲ್ಲ, ಅದನ್ನು ತೊಗೊಬಂದಿದ್ದೆ. ಅದು ಮೇಲೆಲ್ಲ ಸಿಪ್ಪೆ ಎಲ್ಲ ನೀಟಾಗಿ ಹರ್ಕೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಮಡಿಕೊಳ್ಳೋದು. ಇದನ್ನು ಹಾಕಿದರೆ ನಂಚ್ಕೊಳ್ಳೋಕ್ಕೆ ಯಾವುದೇ ರೀತಿ ಸೊಪ್ಪು ಬೇರೆ ಬೇಕಾಗಲ್ಲ. ಈಗ ಒಂದು ಪಾತ್ರೆಗೆ ಎಣ್ಣೆ ಪಾತ್ರೆಗೆ ಎಣ್ಣೆ ಬಿಟ್ಟು ಅದು ಕಾದ ನಂತರ ಕಾಯೋದಕ್ಕೆ ಬಿಡೋಣ. ಕಾದ ನಂತರ ಸ್ವಲ್ಪ ಸಾಸಿವೆ ಸ್ವಲ್ಪ ಸಾಸಿವೆ ಸಿಡಿದ ನಂತರ ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಕರಿಬೇವನ್ನ ಹಾಕ್ತಾಯಿದ್ದೀನಿ. ಅದು ನೀರಿತ್ತಲ್ಲ, ಸ್ವಲ್ಪ ಸಿಡಿತಾ ಇದೆ, ತೊಳೆದು ಹಾಕಿದ್ನಲ್ಲ ಕರಿಬೇವಿನ ಸೊಪ್ಪನ್ನ, ಹಾಗಾಗಿ. ಮತ್ತು ಈಗ ಮಸಾಲೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ರುಬ್ಬಿದ್ನಲ್ಲ, ಆ ಮಸಾಲೆನ ಹಾಕ್ತಾಯಿದ್ದೀನಿ. ನೀಟಾಗಿ ಎಲ್ಲನೂ ಬಳ್ದು ಹಾಕಬೇಕಾಗುತ್ತೆ. ಹಾಕಿದ್ದೀನಿ. ಈಗ ಚೆನ್ನಾಗಿ ಸೌಟು ತಗೊಂಡು ತಿರುವನ ನೀಟಾಗಿ ತಿರುವಿ ಸ್ವಲ್ಪ ಕುದಿಯಲು ಬಿಡೋಣ. ಕುದೀತಾ ಇದೆ. ಇದಕ್ಕೆ ನಾವು ಈಗ ಸೀಮೆ ಬದನೆಕಾಯಿನ ಕುಯ್ಕೊಂಡು ಇಟ್ಕೊಂಡಿದ್ನೆಲ್ಲ ಕಟ್ ಮಾಡಿಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ನೀಟಾಗಿ ತೊಳ್ಕೊಂಡು ಸೊ ಸ್ವಲ್ಪನೇ ಮೇಲ್ಗಡೆ ಸಿಪ್ಪೆನ ಎರ್ಕೋಬೇಕು, ಇಲ್ಲಾಂದರೆ ಅದು ಅಗಿಯೋಕ್ಕೆ ಒಂದು ಸಲ ನಾರ್ನಂಗೆ ಸಿಗುತ್ತೆ. ಆದ್ದರಿಂದ ಮೇಲ್ಮೇಲೆ ಹಾಗೆ ಸಿಪ್ಪೆನ ತೆಗಿಬೇಕಾಗುತ್ತೆ. ಎರೆದ್ಬಿಟ್ಟು ಕೂದ್ಬಿಟ್ಟು ಹಾಕಬೇಕಾಗುತ್ತೆ. ಈ ಥರ ಮಾಡಿ ನೋಡಿ. ಸೀಮೆ ಬದನೆಕಾಯಿ ಇಲ್ಲ ಅಂತ ಅಂದರೆ ಈ ಆಲೂಗೆಡ್ಡೆ ಬರುತ್ತಲ್ಲ, ಆಲೂಗೆಡ್ಡೆನ ಸಿಪ್ಪೆ ತೆಗ್ದು ಕಟ್ ಮಾಡಿ ಕೂಡ ಹಾಕ್ಬೋದು. ಯಾಕಂದರೆ ಸೊಪ್ಪು ಕಡಿಮೆ ಇದ್ದರೆ, ಸೊಪ್ಪಿದ್ದರೆ ಸ್ವಲ್ಪ ಹೊತ್ತು ಇದರೊಳಗೆ ಉತ್ತರಿಸಿ ಹಾಕ್ಬೋದು, ಅಥವಾ ಬೇರೆ ನಾವು ಮೊಟ್ಟೆನ ಹಾಕಿ ಹುರಿದು ಮಾಡ್ಬೋದು. ಸ್ವಲ್ಪ ಸೊಪ್ಪನ್ನು ಆಡಿಸಿ ಸಾಂಬಾರು ಮಾಡಿ ಇನ್ನೊಂದು ಸ್ವಲ್ಪ ಉಳ್ಕೊಂಡಿರೋ ಸೊಪ್ಪನ್ನು ಸಾರೊಳಗಡೆನಾದ್ರು ಕಟ್ ಮಾಡಿ ಹಾಕ್ಬೋದು, ಇಲ್ಲ ಮೊಟ್ಟೆ ಹಾಕಿ ಹುರಿದು ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಖಾರ ಎಲ್ಲ ಬೆಂದಿದೆ, ಅದರೊಳಗಡೆ ಚಪ್ರದ ಬದನೆಕಾಯಿ ಎಲ್ಲ ತುಂಬ ಬೆಂದಿದೆ, ನೀಟಾಗಿ ಬೇಯಬೇಕು ಒಗ್ಗರಣೆಲಿ. ಈಗ ನಾನು ಸೊಪ್ಪು ಎಲ್ಲ ಆಡಿಸ್ಕೊಂಡಿದ್ನಲ್ಲ, ಕಾಯಿ ಮತ್ತು ಸೊಪ್ಪು, ಅದನ್ನು ಎಲ್ಲ ಹುಯ್ತಾ ಇದ್ದೀನಿ. ಹಾಕಿದ ಮೇಲೆ ಚೆನ್ನಾಗಿ ತಿರುವಿ ಕುದಿಯಲು ಬಿಡೋಣ. ಕುದ್ಮೇಲೆ ನಾವೇನಿದ್ರೂ ಉಪ್ಪು ಹಾಕಬೇಕಾಗುತ್ತೆ. ಕುದಿಯಲು ತಿರುಗಿಸ್ಬಿಟ್ಟು ಚೆನ್ನಾಗಿ ಬಿಡೋಣ. ಈಗ ಕುದೀತಾ ಇದೆ ನೋಡಿ, ಕುದೀತಾ ಐತೆ ಸಾಂಬಾರು. ನೀಟಾಗಿ ಬೇಯಿಸ್ಬೇಕು ಒಟ್ಟಿನಲ್ಲಿ ಸಾಂಬಾರನ್ನ. ಕುದ್ಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತೀನಿ.
ನಾನು ಎರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ಮೇಲೆ ಚೆನ್ನಾಗೆ ತಿರುವಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬೇಯಲು ಬಿಡೋಣ. ಈಗ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಕೆಮ್ಮು, ನೆಗಡಿ, ಶೀತ ಇರೋರಿಗೆ ಇದು ತುಂಬ ಒಳ್ಳೆಯ ರುಚಿಯಾದ ಸಾಂಬಾರು. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.